ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಆಗಸ್ಟ್ ತಿಂಗಳ ಸಂಭ್ರಮ ಶನಿವಾರದ ವಿಷಯವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮಕ್ಕಳ ಸಮಗ್ರ ಬೆಳವಣಿಗೆಯಲ್ಲಿ ಕೌಶಲ್ಯಗಳು ಹಾಗೂ ಮೌಲ್ಯಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಇವುಗಳನ್ನು ಶಾಲಾ ಶೈಕ್ಷಣಿಕ ಚಟುವಟಿಕೆಗಳ ಜೊತೆ ಮೈಗೂಡಿಸಿಕೊಂಡು ಮಕ್ಕಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಪ್ರತಿ ಶನಿವಾರ, ವಾರದ ತಿಂಗಳ ಮೂರನೇ ಶನಿವಾರ ನಾವು sambrama shanivara ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನವನ್ನು ಮಾಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದ ಆಗಸ್ಟ್ ತಿಂಗಳ ಅಂದರೆ ಬರುವ ಹದಿನಾರನೇ ತಾರೀಕು ಸಂಭ್ರಮ ಶನಿವಾರದಲ್ಲಿ ನಾವು ಯಾವೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಈ ತಿಂಗಳ ಒಂದು ಮಾರ್ಗಸೂಚಿಯ ಕೈಪಿಡಿ ಇದಾಗಿರುತ್ತೆ ಅಂತಕ್ಕಂಥದ್ದು. ಇದನ್ನು ತಾವು ಡಿ ಎಸ್ ಆರ್ ಟಿ ಅಲ್ಲಿ ಸಾಮಗ್ರಿಗಳು ಅಂತಕ್ಕಂಥದ್ದೇನಿದೆ, ಸೊ ಅಲ್ಲಿ ಈ ಒಂದು ಸಾಹಿತ್ಯವನ್ನು ತಾವು ಪಡ್ಕೋಬೋದು. ಮೊಬೈಲಲ್ಲೂ ಕೂಡ ಅದು ಡೌನ್ಲೋಡ್ ಆಗುತ್ತೆ ಅಂತಕ್ಕಂಥದ್ದು. ಒಂದು ದಿನ ಶಾಂತಳ ಮನೆಯಲ್ಲಿ ಅಂತಕ್ಕಂಥದ್ದು ಈ ಚಟುವಟಿಕೆ ಇದೆ. ಇದನ್ನು ಯಾವ ರೀತಿಯನ್ನು ಮಾಡ್ತಕ್ಕಂಥದ್ದು ಅಂತೇಳಿದರೆ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಎಂದಾದರೂ ಈ ಅನುಭವ ಆಗಿದೆಯೇ? ಶಾಂತ ಏನಾದರೂ ತಪ್ಪು ಮಾಡಿದಳೆ? ಶಾಂತಳ ತಾಯಿಗೆ ಏಕ ಏಕೆ ಕೋಪ ಬಂದಿತು ಅಂತಕ್ಕಂಥದ್ದು. ಸೊ ಇದನ್ನು ಈ ಒಂದು ಕೊಟ್ಟಿರ್ತಕ್ಕಂಥ ಇದನ್ನು ಓದಿದ್ರೆ ಮಾತ್ರ ಅದು ಗೊತ್ತಾಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಒಂದರಿಂದ ಮೂರನೇ ತರಗತಿಗೆ ಮತ್ತೆ ಅರುವತ್ತು ನಿಮಿಷಗಳಲ್ಲಿ ನೀವೇನು ಬಲ್ಲಿರಿ ಅಂತಕ್ಕಂಥದ್ದನ್ನು ಕೊಡಲಾಗಿದೆ. ಈಗಾಗಲೇ ಗೊತ್ತಿದೆ ವಿಷಯ ಮಾಧ್ಯಮ ಮತ್ತು ಅಂತರ್ಜಾಲದ ಬಳಕೆ ಅಂತಕ್ಕಂಥದ್ದು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಕೊಟ್ಟಿರ್ತಕ್ಕಂಥದ್ದು. ನೀವೇನು ಬಲ್ಲಿರಿ ಅಂತಕ್ಕಂಥ ಚಟುವಟಿಕೆಗೆ ಒಂದರಿಂದ ಮೂರನೇ ತರಗತಿಗೆ ಅರುವತ್ತು ನಿಮಿಷಗಳು. ನೀವು ಮೊಬೈಲನ್ನು ಬಳಸುವಿರಾ? ನೀವು ಮೊಬೈಲ್ ಯಾವ ಕೆಲಸಗಳಿಗೆ ಬಳಸುವಿರಿ? ನೀವು ಮೊಬೈಲಲ್ಲಿ ಏನು ನೋಡುವಿರಿ? ಹೆಚ್ಚು ಕಾಲ ಮೊಬೈಲ್ ಬಳಕೆ ಮಾಡಿದಾಗ ನಿಮ್ಮ ಕಣ್ಣಿಗೆ ಹೇಗೆನಿಸುತ್ತದೆ ಅಂತಕ್ಕಂಥದ್ದು. ಈ ಚಿತ್ರದಲ್ಲಿ ಏನು ಕಾಣುತ್ತಿದೆ? ನೀವು ಇವುಗಳನ್ನು ಬಳಕೆ ಮಾಡುತ್ತೀರಾ? ಆಗಿದ್ದರೆ ಏಕೆ? ಯೂಟ್ಯೂಬ್ನಲ್ಲಿ ಏನನ್ನು ನೋಡುತ್ತೀರಾ? ನೆಕ್ಸ್ಟ್, ನೀವು ದಿನದಲ್ಲಿ ಎಷ್ಟು ಹೊತ್ತು ಟಿ ವಿ ನೋಡುತ್ತೀರಾ? ನೀವು ಇಷ್ಟಪಟ್ಟು ನೋಡುವ ಕಾರ್ಯಕ್ರಮಗಳಾವುವು? ನೀವು ಓದುವ ಸಮಯದಲ್ಲಿ ಟಿ ವಿ ಹಾಕಿದರೆ ನಿಮಗೆ ಹೇಗೆನಿಸುತ್ತದೆ? ಟಿ ವಿ ನೋಡುವುದರಿಂದ ನೀವು ಯಾವ ಯಾವ ವಿಷಯಗಳನ್ನು ಕಲಿತಿದ್ದೀರಾ ಅಂತಕ್ಕಂಥದ್ದನ್ನು ಮತ್ತೊಂದು ಚಟುವಟಿಕೆ.
ನಂತರ ಈ ಚಿತ್ರದಲ್ಲಿ ಏನನ್ನು ಕಾಣುತ್ತೀರಿ? ನಿಮಗೆ ಇಷ್ಟವಾದ ಜಾಹೀರಾತು ಯಾವುದು? ಏಕೆ? ನೀವು ಎಲ್ಲೆಲ್ಲಿ ಜಾಹೀರಾತುಗಳನ್ನು ನೋಡುತ್ತೀರಾ? ಯಾವ ಯಾವ ಜಾಹೀರಾತುಗಳನ್ನು ನೋಡಿದ್ದೀರಾ? ನೀವು ನಿಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತೀರಿ? ದಿನದಲ್ಲಿ ಎಷ್ಟು ಹೊತ್ತು ನೀವು ಆಟ ಆಡುತ್ತೀರಿ? ಈ ಎರಡು ಚಟುವಟಿಕೆಗಳಲ್ಲಿ ನಿಮಗೆ ಯಾವುದು ಇಷ್ಟ? ಈ ಎರಡು ಚಿತ್ರಗಳಲ್ಲಿ ಮಕ್ಕಳಲ್ಲಿ ಯಾರು ಹೆಚ್ಚು ಆರೋಗ್ಯವಂತರಾಗಿರುತ್ತಾರೆ? ಸೊ ಇವುಗಳ ಮೇಲೆ ನಾವು ವಿದ್ಯಾರ್ಥಿಗಳಿಗೆ ಸೂಚನೆಗಳನ್ನು ನೀಡುವುದರ ಮೂಲಕ ನಾವು ನಿರೂಪಣೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಐದು ಆರು ತಂಡಗಳಾಗಿ ಮೊದಲು ವಿಭಾಗವನ್ನು ಮಾಡ್ಕೋಬೇಕು. ಪ್ರತಿ ಗುಂಪಿಗೆ ಒಂದೊಂದು ಮಿಂಚುಪಟ್ಟಿಯನ್ನು ನೀಡ್ತಕ್ಕಂಥದ್ದು. ವಿದ್ಯಾರ್ಥಿಗಳು ತಮಗೆ ನೀಡಿರುವ ಮಿಂಚುಪಟ್ಟಿಯ ಬಗ್ಗೆ ಚರ್ಚಿಸಲು ಐದರಿಂದ ಹತ್ತು ನಿಮಿಷ ಕಾಲಾವಕಾಶವನ್ನು ನೀಡ್ತಕ್ಕಂಥದ್ದು. ಪ್ರತಿಯೊಂದು ಗುಂಪಿಗೆ ಅವರು ಪಡೆದ ಮಿಂಚುಪಟ್ಟಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಆ ಪ್ರಶ್ನೆಗಳಿಗೆ ಗುಂಪಿನ ಸದಸ್ಯರು ಮೊದಲು ಉತ್ತರಿಸಬೇಕು. ನಂತರ ಇತರ ಗುಂಪಿನ ಸದಸ್ಯರು ಆ ಮಿಂಚುಪಟ್ಟಿಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಕ್ಕಂಥದ್ದು. ಪ್ರಶ್ನೆಗಳನ್ನು ಕೂಡ ಕೊಡಲಾಗಿದೆ, ನೋಡ್ಬೋದು. ಹೆಚ್ಚು ಟಿ ವಿ ಟಿ ವಿ ನೋಡುವುದರಿಂದ ಏನಾಗುತ್ತದೆ, ನೀವು ನಿಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆದರೆ ಉತ್ತಮ ಅಂತಕ್ಕಂಥದ್ದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮೂರನೇ ಚಟುವಟಿಕೆ, ಒಂದರಿಂದ ಮೂರನೇ ತರಗತಿ ನದಿ ದಡ ಆಟ ಆಡೋಣ ಬನ್ನಿ ಅಂತಕ್ಕಂಥದ್ದು. ಮೂವತ್ತು ನಿಮಿಷದ ಸಮಯಾವಕಾಶವನ್ನು ಇದಕ್ಕೆ ನಿಗದಿಪಡಿಸಲಾಗಿದೆ. ತಾವು ಈ ಸಾಹಿತ್ಯವನ್ನು ನೋಡಿದರೆ ಯಾವ ರೀತಿ ಇದನ್ನು ಆಟ ಆಡಿಸ್ಬೋದು ಅಂತಕ್ಕಂಥದ್ದು. ಆಯ್ಕೆ ಮಾಡಿಕೊಳ್ಳಬಹುದಾದ ಕೆಲವು ವಾಕ್ಯಗಳು ಯಾವಪ್ಪ ಅಂತೇಳಿದ್ರೆ, ಯೂಟ್ಯೂಬ್ನಲ್ಲಿ ಫಿಲ್ಮ್ ನೋಡುವುದು, ಇಂಟರ್ನೆಟ್ಟಿಂದ ಶಾಲಾ ಪ್ರಾಜೆಕ್ಟ್ ಮಾಡಲು ಚಿತ್ರಗಳನ್ನು ಸಂಗ್ರಹಿಸುವುದು, ಜಾಹೀರಾತಿನಲ್ಲಿ ಬರುವ ಎಲ್ಲ ಕ್ರೀಮ್ಗಳನ್ನು ವಿಚಾರಿಸದೇ ಬಳಸುವುದು, ಯೂಟ್ಯೂಬ್ ನೋಡಿ ಶಾಲಾ ವಾರ್ಷಿಕೋತ್ಸವಕ್ಕೆ ನೃತ್ಯ ಅಭ್ಯಾಸ ಮಾಡುವುದು, ಊಟ ಮಾಡುವ ವೇಳೆ ಟಿ ವಿ ನೋಡುವುದು, ಯಾವಾಗಲೂ ಫೋನ್ನಲ್ಲಿ ಮಾತನಾಡೋದು, ಈ ವಿಷಯಗಳನ್ನು ಆಯ್ಕೆಯನ್ನು ಮಾಡ್ಕೋಬಹುದು. ಇನ್ನು ಅವಲೋಕನ ಹಂತಕ್ಕೆ ಸಂಬಂಧಪಟ್ಟಂತೆ ಒಂದರಿಂದ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಬನ್ನಿ ಚಿತ್ರ ಬಿಡಿಸೋಣ ಅಂತಕ್ಕಂಥದ್ದು. ನೀವು ಗಮನಿಸ್ಬೋದು, ಪ್ರತಿಯೊಂದು ಚಟುವಟಿಕೆಯೂ ಕೂಡ ಒಂದೊಂದು ಶೀರ್ಷಿಕೆಯಲ್ಲಿ ಏನಾಗ್ತಾ ಇದೆ, ಆ ಚಟುವಟಿಕೆ ಮುಂದುವರಿತಾ ಹೋಗ್ತಾ ಇದೆ ಅಂತಕ್ಕಂಥದ್ದು. ಅನುಭವ, ಅವಲೋಕನ, ಹೀಗೆ ಪ್ರತಿಯೊಂದಕ್ಕೂ ಕೂಡ ಸಮಯಾವಕಾಶವನ್ನು ನಿಗದಿಗೊಳಿಸಲಾಗಿದೆ ಅಂತಕ್ಕಂಥದ್ದು. ನನ್ನ ನೆಚ್ಚಿನ ಕಾರ್ಟೂನ್, ಯೂಟ್ಯೂಬ್ನಲ್ಲಿ ನೋಡಿದ ನನ್ನ ನೆಚ್ಚಿನ ವಿಡಿಯೋ, ನನ್ನ ನೆಚ್ಚಿನ ಆಟ, ನನ್ನ ನೆಚ್ಚಿನ ತಾಂತ್ರಿಕ ಸಾಧನ, ನನ್ನ ಇಷ್ಟವಾದ ಹಣ್ಣು ಮತ್ತು ತರಕಾರಿ, ಬನ್ನಿ ಚಿತ್ರ ಬಿಡಿಸೋಣ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ನಂತರ ನಾಲ್ಕರಿಂದ ಐದನೇ ತರಗತಿ, ಇದಿಷ್ಟು ಕೂಡ ಒಂದರಿಂದ ಮೂರನೇ ತರಗತಿಗಳಿಗೆ ನಾವು ಸಂಭ್ರಮ ಶನಿವಾರಕ್ಕೆ ಸಂಬಂಧಪಟ್ಟಂಥ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳು ಯಾವ್ಯಾವಪ್ಪ ಅಂತೇಳಿದ್ರೆ, ಒಟ್ಟು ಸಮಯಾವಕಾಶನ ನಿಗದಿಗೊಳಿಸಲಾಗಿದೆ. ಒಂದು ಅವಲೋಕನ ಅಂತಕ್ಕಂಥ ಒಂದು ಚಟುವಟಿಕೆ, ಅದರಲ್ಲಿ ಬನ್ನಿ ಚಿತ್ರ ಬಿಡಿಸೋಣ ಅಂತಕ್ಕಂಥ ಶೀರ್ಷಿಕೆಯನ್ನು ನೀಡಲಾಗಿದೆ. ಇದು ಅರುವತ್ತು ನಿಮಿಷ ಮಾಡಬೇಕಾಗಿರ್ತಕ್ಕಂಥದ್ದು. ನಂತರ ಅನುಭವ ಅನ್ನೋ ಶೀರ್ಷಿಕೆಯಲ್ಲಿ ನದಿ ದಡ ಆಟ ಆಡೋಣ ಬನ್ನಿ ಅಂತಕ್ಕಂಥದ್ದು ಮೂವತ್ತು ನಿಮಿಷವನ್ನು ನಿಗದಿಪಡಿಸಲಾಗಿದೆ ಅಂತಕ್ಕಂಥದ್ದು. ನಂತರದ ಚಟುವಟಿಕೆ ಅರಿವು ಅಥವಾ ತಿಳುವಳಿಕೆ ಅಂತಕ್ಕಂಥದ್ದು ಅರುವತ್ತು ನಿಮಿಷಗಳ ಕಾಲವನ್ನು ನಿಗದಿಗೊಳಿಸಲಾಗಿದೆ ಒಂದರಿಂದ ಮೂರನೇ ತರಗತಿಗೆ ಸಂಬಂಧಪಟ್ಟಂತೆ.
ಇದಿಷ್ಟು ಕೂಡ ಒಂದರಿಂದ ಮೂರನೇ ತರಗತಿಗೆ ಸಂಬಂಧಪಟ್ಟಂತೆ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಕ್ಕಂಥ ಸಂಭ್ರಮ ಚಟುವಟಿಕೆಯನ್ನು ಯಾವ ರೀತಿ ನಾವು ನೋಡ್ಬೋದು ಅಂತಕ್ಕಂಥದ್ದು ನೋಡಿ ಇಲ್ಲಿ ಕೊಡಲಾಗಿದೆ. ಪ್ರತಿ ಒಂದು ಶೀರ್ಷಿಕೆಯನ್ನು ಮಾಡ್ಯೂಲನ್ನು ಮೂರು ಘಟಕಗಳಾಗಿ ವಿಂಗಡಿಸಲಾಗಿದೆ ಅಂತಕ್ಕಂಥದ್ದು. ಒಂದು ಅರಿವು, ಮತ್ತೊಂದು ಅನುಭವ, ಮೂರನೇದು ಅವಲೋಕನ ಅಥವಾ ಪ್ರತಿಫಲನ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ನಾವು ಸಂಭ್ರಮ ಶನಿವಾರವನ್ನು ಪ್ರತಿ ಮೂರನೇ ವಾರದಂದು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾನು ತಮ್ಮೊಟ್ಟಿಗೆ ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಂಭ್ರಮ ಶನಿವಾರವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅಂತಕ್ಕಂಥ ಒಂದು ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಶೀರ್ಷಿಕೆ ಪೀಠಿಕೆಯನ್ನು ಕೂಡ ಅರಿವು, ಅನುಭವ, ಅವಲೋಕನ, ಅರಿವು ಅಂತಕ್ಕಂಥದ್ರಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಮತ್ತು ನಾಲ್ಕು, ಐದು ಮತ್ತು ಆರರಿಂದ ಎಂಟನೇ ತರಗತಿಗಳು ಕೂಡ ಯಾವ ರೀತಿ ಚಟುವಟಿಕೆಗಳನ್ನು ನೀಡಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇದರಲ್ಲಿ ನಾವು ಪಡ್ಕೊಳ್ತಾ ಹೋಗ್ತಿದ್ವಿ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಇದಾಗಿತ್ತು ಸಂಭ್ರಮ ಶನಿವಾರದ ಒಂದರಿಂದ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿ. ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ.